ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದುಬಿಟ್ಟು ನಾನು ನೇಲ್ ಪಾಲಿಶ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಮದುವೆಗೆ ಹೋಗ್ತಾ ಇರ್ತೀವಿ, ಒಂದು ಫಂಕ್ಷನಿಗೆ ಹೋಗ್ತಾ ಇರ್ತೀವಿ, ಅರ್ಜೆಂಟಿಗೆ ನಮಗೆ ನೇಲ್ ಪಾಲಿಶ್ ಹಚ್ಕೊಳ್ಳೋದು ಮರ್ತ್ಬಿಟ್ಟಿರ್ತೀವಿ. ಅವಾಗ ನಾವು ತಕ್ಷಣ ಹಚ್ಕೊಳ್ಳೋದ್ರಿಂದ ಅದು ಸೀರೆಗೆ ಅಥವಾ ಡ್ರೆಸ್ಸಿಗೆ ಎಲ್ಲಾದರೂ ತಾಕುತ್ತಪ್ಪ ಅಂತಂದರೆ ಆ ಥರ ತಾಕದೇ ಇರೋವಂಥದ್ದು ಒಂದು ಒಳ್ಳೆ ಐಡಿಯಾ ಹೇಳ್ತೀನಿ. ಈಗ ನೋಡಿ ನಾವು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾವು ಫಸ್ಟು ನೇಲ್ ಪಾಲಿಷ್ನ ಹಚ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾವು ಈ ಥರ ಹಚ್ಕೊತೀವಲ್ವಾ, ಹಚ್ಕೊಂಬಿಡೋಣ. ಅದು ಬೇಗನೆ ಒಣಗಿಬಿಡ್ಬೇಕಪ್ಪ, ನಮ್ಮ ಡ್ರೆಸ್ಸಿಗೆ ಸ್ಯಾರಿಗೆ ಎಲ್ಲ ತಾಕಬಾರ್ದು, ಸ್ಯಾರಿ ಡ್ರೆಸ್ ಎಲ್ಲ ಹಾಳಾಗುತ್ತೆ, ಬೇಗ ಒಣಗಬೇಕು ಅನ್ನೋದಕ್ಕೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತಾಯಿದ್ದೀನಿ ನೋಡಿ. ನೋಡಿ, ಇದು ನಾವು ಹಚ್ಕೊಂಡಿದ್ದೀವಲ್ವ, ನೇಲ್ ಪಾಲಿಶ್ ಕ್ಲೀನಾಗಿ ಹಚ್ಕೊಂಡಿದ್ದೀವಿ. ಇವಾಗ ನಾವು ಅಯ್ಯೋ ಅರ್ಜೆಂಟಾಗಿ ಆಗಿರುತ್ತೆ, ಇವಾಗ ಡ್ರೆಸ್ಸಿಗೆ ಸೀರೆಗೆಲ್ಲ ತಾಕ್ಬಿಡುತ್ತೆ ಅಂದಾಗ ಒಂದು ಐಡಿಯಾ, ಒಂದು ತಟ್ಟೆ ಇಟ್ಕೊಂಡ್ಬಿಡ್ಬೇಕು. ಒಂದು ತಟ್ಟೆಗೆ ಕೋಲ್ಡ್ ನೀರು ಹಾಕ್ಕೊಂಬಿಡ್ಬೇಕು. ಫ್ರಿಜ್ಜಲ್ಲಿ ಇರುತ್ತಲ್ಲ ಕೋಲ್ಡ್ ನೀರು, ಫುಲ್ಲು ಕೋಲ್ಡ್ ನೀರು ಹಾಕ್ಬಿಡ್ಬೇಕು ಸ್ನೇಹಿತರೆ. ಹಾಕಿ ಎರಡೇ ನಿಮಿಷ ಈ ಥರ ಎದ್ಬಿಡಬೇಕು, ನೀರಲ್ಲಿ ಪೂರ ಎದ್ಬಿಡಬೇಕು. ಎರಡೇ ನಿಮಿಷ ಎದ್ದುಬಿಟ್ರೆ ನೈಲ್ ಪಾಲಿಶ್ ಎಲ್ಲ ಎಷ್ಟು ಬೇಗ ಒಣಗಿ ನೋಡಿ, ಎಷ್ಟು ಬೇಗ ಒಣಗುತ್ತೆ ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲೆಲ್ಲೂ ಏನೂ ಅಳಿಸಲ್ಲ ಅಲ್ವಾ, ಎಷ್ಟು ನೀಟಾಗಾಯಿತು ನೋಡಿ, ಎಲ್ಲಿ ಏನು ಅಳಿಸಿಲ್ಲ ಅಲ್ವಾ ಸ್ನೇಹಿತರೆ. ಈಗ ನಾವು ಆರಾಮಾಗಿ ನಾವು ಫಂಕ್ಷನ್ಗೆ ಹೋಗಿ ಆರಾಮ ನಾವು ಫಂಕ್ಷನ್ನ ಅಟೆಂಡ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ನೈಲ್ ಪಾಲಿಷನ್ನು ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅರ್ಜೆಂಟಿಗೆ ಅಂತ ನಾನು ಒಂದು ಟಿಪ್ಸನ್ನು ಹೇಳಿದ್ದೀನಿ. ಈ ಟಿ ಈ ವಿಷಯ ನಿಮಗೆ ಇಷ್ಟ ಆಗಿರ್ಬೋದಲ್ಲ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಮತ್ತೆ ತಡ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್.